ಎಲ್ಲರಿಗೂ ನಮಸ್ಕಾರಗಳು. ಶಿಕ್ಷಕರ ಕುರಿತು ಮಹಾನ್ ವ್ಯಕ್ತಿಗಳ ವ್ಯಾಖ್ಯೆಗಳು. ಕಬೀರದಾಸರು: ಗುರು ಮತ್ತು ದೇವರು ಎದುರು ಬಂದು ನಿಂತರೆ ತಾನು ಆಯ್ದುಕೊಳ್ಳುವುದು ಗುರುವನ್ನೇ ಹೊರತು ದೇವರನ್ನಲ್ಲ ಎನ್ನುತ್ತಾರೆ. ನಿಜಗುಣ ಶಿವಯೋಗಿಗಳು: ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದಿದ್ದಾರೆ. ಚಾಣಕ್ಯ: ಗುರು ಇಲ್ಲದ ವಿದ್ಯೆ ಶೂನ್ಯ, ಜ್ಞಾನವಿಲ್ಲದ ಜೀವನ ಅಂಧಕಾರ. ಒಬ್ಬ ಶಿಕ್ಷಕ ಸಾಧಾರಣವಾಗಿರಲು ಸಾಧ್ಯವೇ ಇಲ್ಲ. ಮಕ್ಕಳ ಭವಿಷ್ಯ ಕಟ್ಟುವುದು ಮತ್ತು ನಾಶ ಮಾಡುವುದು ಎರಡೂ ಅವನ ಕೈಲಿದೆ ಎಂದಿದ್ದಾರೆ. ಎಪಿಜೆ ಅಬ್ದುಲ್ ಕಲಾಂ: ಒಬ್ಬ ವ್ಯಕ್ತಿಯ ನಡತೆ, ಕೌಶಲ್ಯ, ಭವಿಷ್ಯವನ್ನ ರೂಪಿಸುವ ಶಿಕ್ಷಕ ವೃತ್ತಿ ತುಂಬಾ ಶ್ರೇಷ್ಠ ಮತ್ತು ಪವಿತ್ರ. ಶಿಕ್ಷಕನು ರಾಷ್ಟ್ರದ ನಿಜವಾದ ಶಿಲ್ಪಿ, ಅವನು ಸಮಾಜವನ್ನ ಬದಲಾಯಿಸುವ ಶಕ್ತಿ ಹೊಂದಿದ್ದಾರೆ ಎಂದಿದ್ದಾರೆ. ಅಲ್ಬರ್ಟ್ ಐನ್ಸ್ಟೈನ್: ಶಿಕ್ಷಕರ ಮಹತ್ವವೆಂದರೆ ವಿದ್ಯಾರ್ಥಿಗಳಿಗೆ ತಮ್ಮದೇ ಆದ ಚಿಂತನೆ ಬೆಳೆಸಲು ಪ್ರೇರೇಪಿಸುವುದು. ಸೃಜನಾತ್ಮಕ ಅಭಿವ್ಯಕ್ತಿ ಮತ್ತು ಜ್ಞಾನದಲ್ಲಿ ಸಂತೋಷವನ್ನ ಹುಟ್ಟುಹಾಕುವುದು ಶಿಕ್ಷಕರ ಅತ್ಯುನ್ನತ ಕಲೆಯಾಗಿದೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು: ಗುರುವು ಕೇವಲ ಪಾಠಗಳನ್ನ ಕಲಿಸುವವನಲ್ಲ, ಜೀವನವನ್ನ ರೂಪಿಸುವ ಶಿಲ್ಪಿಯೂ ಆಗಿದ್ದಾನೆ. ಯಾರು ನಮ್ಮನ್ನ ನಮ್ಮಷ್ಟಕ್ಕೆ ಯೋಚಿಸುವಷ್ಟು ಶಕ್ತರನ್ನಾಗಿಸುವಲ್ಲಿ ಸಹಾಯ ಮಾಡುತ್ತಾರೋ ಅವರೇ ನಿಜವಾದ ಶಿಕ್ಷಕರು ಎಂದಿದ್ದಾರೆ. ಬಿಲ್ ಗೇಟ್ಸ್: ತಂತ್ರಜ್ಞಾನವು ಕೇವಲ ಒಂದು ಸಾಧನವಾಗಿದೆ ಮತ್ತು ಅದನ್ನು ಮಕ್ಕಳಲ್ಲಿ ಬಳಸುವ ಸಾಮರ್ಥ್ಯ ಮತ್ತು ಸ್ಫೂರ್ತಿ ಶಿಕ್ಷಕರಿಂದ ಮಾತ್ರ ಬರುತ್ತದೆ ಎಂದಿದ್ದಾರೆ. ಅರಿಸ್ಟಾಟಲ್: ಶಿಕ್ಷಕರು ಪೋಷಕರಿಗಿಂತ ಶ್ರೇಷ್ಠರು, ಏಕೆಂದರೆ ಪೋಷಕರು ಜೀವನ ನೀಡುತ್ತಾರೆ, ಆದರೆ ಶಿಕ್ಷಕರು ಬದುಕುವ ಕಲೆ ಕಲಿಸುತ್ತಾರೆ. ರವೀಂದ್ರನಾಥ್ ಟ್ಯಾಗೋರ್: ಒಳ್ಳೆಯ ಶಿಕ್ಷಕನು ಪ್ರಶ್ನೆಗಳಿಗೆ ಉತ್ತರ ನೀಡುವುದಿಲ್ಲ, ಬದಲಿಗೆ ವಿದ್ಯಾರ್ಥಿಗಳನ್ನ ತಾವು ಸ್ವತಃ ಹುಡುಕುವಂತೆ ಮಾಡುತ್ತಾರೆ ಎಂದಿದ್ದಾರೆ. ಒಬ್ಬ ಇಂಜಿನಿಯರ್, ಡಾಕ್ಟರ್, ಉನ್ನತ ಅಧಿಕಾರಿ, ಮಂತ್ರಿ, ಪ್ರಧಾನಿ ಯಾರೇ ಆಗಲಿ ಅವರ ಅಧಿಕಾರದ ಅವಧಿ ಮಾತ್ರ ಅವರಿಗೆ ಬೆಲೆ ಇರುತ್ತದೆ. ಆದರೆ ಒಬ್ಬ ಶಿಕ್ಷಕರಿಗೆ ಅವರು ಮರಣ ಹೊಂದಿದ ಮೇಲೂ ಅವರಿಗೆ ಬೆಲೆ, ಅವರನ್ನ ನೆಲೆಸಿ ನೆನೆಸಿಕೊಳ್ಳುವುದು ಖಂಡಿತ. ನನ್ನ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.